ಎಲ್ಲರಿಗೂ ನಮಸ್ಕಾರ. ನಾನು Dr Shalini, ನಿಮ್ಮ makkala tagne. ಇವತ್ತು ಮತ್ತೊಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಅದ್ಯಾವುದಪ್ಪ ಅಂತ ಹೇಳಿದರೆ, ನವಜಾತ ಶಿಶುಗಳು ಅಳ್ಲಿಕ್ಕೆ ಕಾರಣಗಳೇನು? ಎಷ್ಟೊಂದು ಸರಿ ಮಕ್ಕಳು ಇವಾಗ ತಾನೇ ಹುಟ್ಟಿರುವಂಥ ಮಕ್ಕಳು ಹೊಸ ತಾಯಂದಿರ್ತಾರೆ, ಮಗು ಯಾವುದು ಕಳ್ತಿದೆ, ಏನು ಮಾಡಬೇಕು ಅಂತ ಎಷ್ಟೊಂದು ಸರಿ ಗೊತ್ತಾಗಲ್ಲ. ಎಷ್ಟೊಂದು ಸರಿ ಕೆಲವೊಂದು ಸರಿ ಮಕ್ಕಳು ಎಷ್ಟು ಕನ್ಸೋಲ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು, ಸಮಾಧಾನ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು, ಯಾರು ಎತ್ಕೊಂಡ್ರು ಸಮಾಧಾನ ಆಗೋದಿಲ್ಲ. ಇದೊಂಥರ ಒಂದು major concern and common concern ಆಗಿರುತ್ತೆ. ಸೊ ಹಾಗಾಗಿ ಯಾವಾಗ ನಾವು ಎದುರಬೇಕು, ಯಾವಾಗ ನಾವು ಎದುರಬಾರ್ದು, ಪೋಷಕರಾಗಿ ಮೊದಲು ನಾವು ಏನೇನೆಲ್ಲ ಸ್ಟೆಪ್ಸನ್ನು ನಾವು ಮನೇಲಿ ತಗೊಳ್ಬೋದು ಅನ್ನೋದ್ರ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನವಜಾತ ಶಿಶುಗಳಿಗೆ ಗೊತ್ತಿರುವಂಥದ್ದು ಒಂದೇ ಭಾಷೆ, ಅದು ಅಳುವಂತಹ ಭಾಷೆ. ಸೊ ಎಷ್ಟೊಂದು ಏನೇ ಪ್ರಾಬ್ಲಮ್ ಆದ್ರೂ ಕೂಡ ಅವರ ಒಂದು ಎಮೋಷನ್ಸನ್ನು ಅವರು ವ್ಯಕ್ತಪಡಿಸೋದು ಅಳುವಿನ ರೂಪದಲ್ಲಿ. ಸೊ ಹಾಗಾಗಿ ಫಸ್ಟು ನಾವು ಏನೇನೆಲ್ಲ ಕಾರಣಗಳನ್ನು ನಾವು ನೋಡಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಣ. ಮೊದಲನೇ ಕಾರಣದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಮಕ್ಕಳಿಗೆ ಹಸುವಾಗುವಂಥದ್ದು. ಇದು ತುಂಬ ಕಾಮನ್ ಕಾರಣಗಳಾಗಿರುತ್ತೆ. ಎಷ್ಟೊಂದು ಸರಿ ಹೌದು ನಾವು ಹಾಲು ಕುಡಿಸ್ತಾನೆ ಇದ್ದೀವಿ ಅಂತ ನೀವು ಹೇಳ್ತಾನೆ ಇರ್ತೀರಾ, ಹಾಲು ಕುಡಿಸಿದ್ರು ಮಗು ಒಂದೊಂದ್ಸರಿ ಕುಡಿಯೋದಿಲ್ಲ ಅಥವಾ ಹಾಲು ಕುಡಿದ್ರೂ ಅಳತ್ತೆ ಅಂತ ಹೇಳ್ತಿರ್ತೀರ. ಬಟ್ ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ, ಮಗುವಿಗೆ ಕೆಲವೊಂದೊಂದು ಸರಿ ಯಾವ ರೀತಿ ಯಾವ ಪೊಸಿಷನಲ್ಲಿ ನೀವು ಹಾಲು ಕುಡಿಸ್ತಾ ಇದ್ದೀರಾ, ಮತ್ತು ಹಾಲು ಎಷ್ಟು ಬರ್ತಾ ಇದೆ, ಮತ್ತು ಕಂಫರ್ಟಬಲ್ ಒಂದು ಪೊಸಿಷನ್, ಯಾವುದೇ ಪೊಸಿಷನ್ ಆದರೂ ಕೂಡ ಮಗುವಿನ ಕಂಫರ್ಟಬಲ್ ಆಗಿ ಪೊಸಿಷನ್ ಇರಬೇಕು. ಅದ್ರ ಬಗ್ಗೆ ಇನ್ನೊಂದು ಯಾವುದಾದ್ರೂ ವಿಡಿಯೋದಲ್ಲಿ ಮಾತಾಡ್ತೀನಿ. ಸೊ ಆ ಒಂದು ಪೊಸಿಷನ್ ಕರೆಕ್ಟ್ ಆಗಿರಬೇಕು, ಹಾಲು ಕೂಡ ಅಡಿಕ್ವೇಟ್ ಆಗಿ ಬರಬೇಕು, ಮಗು ಕೂಡ ಕಂಫರ್ಟಬಲ್ ಆಗಿರಬೇಕು. ಆವಾಗ ಮಾತ್ರ ಮಗು ಹಾಲು ಕುಡಿಯುತ್ತೆ. ಎಷ್ಟೊಂದು ಸರಿ ಇಲ್ಲ ಅಂತ ಹೇಳ್ತಾನೆ ಇರುತ್ತೆ, ಮತ್ತೆ ಹಾಲು ಕುಡ್ಸೋಕೆ ಹೋದ್ರೂ ಕುಡಿಯೋದಿಲ್ಲ. ಸೊ ಇದ್ರಲ್ಲೂ ಮತ್ತು ಏನಾದ್ರು ನಿಪ್ಪಲ್ ಪ್ರಾಬ್ಲಮ್ಸ್ ಇದೆಯಾ ಅನ್ನೋದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಳೋದು ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಮೊದಲನೇ ಕಾರಣ. ಫಸ್ಟು ಇದೆಲ್ಲ ವಿಷಯಗಳನ್ನು ಗಮನದಲ್ಲಿ ತಗೊಂಡು ಮಗುವಿಗೆ ಹಾಲು ಕುಡಿಸ್ಲಿಕ್ಕೆ ಪ್ರಯತ್ನ ಮಾಡಿ. ಮಗು ಹಾಲು ಕುಡಿದ್ಮೇಲೆ ಯೂಶಲಿ ಆರಾಮಾಗಿ ಮಲ್ಕೋತಾ ಇದೆ ಅಂತ ಹೇಳಿದ್ರೆ ಏನೂ ಪ್ರಾಬ್ಲಮ್ ಇರೋದಿಲ್ಲ. ಆಲ್ರೆಡಿ ಕಳೆದ ವಿಡಿಯೋಗಳಲ್ಲಿ ಮಗುವಿಗೆ ಹಾಲು ಸಾಕಾಗ್ತಾ ಇದೆ ಅಂತ ಯಾವ ರೀತಿ ತಿಳ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಚರ್ಚೆ ಮಾಡಿದ ವಿಡಿಯೋಗಳನ್ನು ನೀವು ಚೆಕ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ಕಾರಣ ಅಂತ ಹೇಳಿದ್ರೆ, ಸೊ ಮಕ್ಕಳು ಯೂಶಲಿ ಡಯಪರ್ ಹಾಕ್ತಾ ಇದ್ದೀರಾ ಅಥವಾ ಇವನ್ ಬಟ್ಟೆ ಹಾಕಿದ್ರು ಕೂಡ ಅವ್ರಿಗೆ ಯಾವಾಗ ಒಂದ್ಸರಿ ಯೂರಿನ್ ಪಾಸ್ ಮಾಡಿಬಿಟ್ರೆ ಆ ಒಂದು ಏರಿಯಾ ವೆಟ್ ಆದಾಗ ಒಂದು ತಂಪಂತ ಅನ್ಸುತ್ತೆ, ಅವ್ರಿಗೆ ಒಂಥರ ಇರಿಟೇಬಲ್ ಆಗಿಬಿಡುತ್ತೆ. ಇವಾಗ ಎಸ್ಪೆಷಲಿ ಡಯಪರ್ ಹಾಕಿದಾಗಲೂ ಅಷ್ಟೇ. ಸೊ ನೆಕ್ಸ್ಟ್ ಕಾಮನ್ ಕಾರಣದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಈ ಡಯಪರ್ ವೆಟ್ ಆಗುವಂಥದ್ದು ಅಥವಾ ಅವ್ರ ಮಕ್ಕಳು ಒಂದು ಯೂರಿನ್ ಪಾಸ್ ಮಾಡ್ಕೊಂಡ್ರು ಅಂತ ಹೇಳಿದ್ರೆ ಆ ಜಾಗ ತೇವಾಂಶ ಆಗೋದ್ರಿಂದನೂ ಕೂಡ ಮಕ್ಕಳು ಯೂಶಲಿ ಅಳ್ಳಿಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ನೆಕ್ಸ್ಟ್ ಸ್ಟೆಪ್ ನೀವು ಮಾಡಬೇಕಾಗಿರೋದೇನಂತ ಹೇಳಿದ್ರೆ, ಏನಾದರೂ ಮಕ್ಕಳು ಯೂರಿನ್ ಪಾಸ್ ಮಾಡಿದಾರಾ ಅಂತ ಒಂದ್ಸರಿ ಚೆಕ್ ಮಾಡಿ, ಅಥವಾ ಒಂದು ಟಾಯ್ಲೆಟ್ ಪಾಸ್ ಮಾಡ್ಕೊಂಡಿದಾರಾ ಅಂತ ಒಂದ್ಸರಿ ಚೆಕ್ ಮಾಡ್ಕೋಬೋದು. ಮತ್ತು ಮೂರನೇ ಕಾರಣದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಎಸ್ಪೆಷಲಿ ತುಂಬ ಜನ ಇವಾಗಿನ ಕಾಲದಲ್ಲಂತೂ ಡಯಪರ್ನ ಯೂಸ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ಡೀಟೇಲ್ ವೀಡಿಯೋನ ಹಾಕಿದ್ದೀನಿ, ಯಾವ ರೀತಿ ಡಯಪರ್ನ ಯೂಸ್ ಮಾಡಬೇಕು, ಯಾವ ರೀತಿ ಒಂದು ಕ್ಲಾತ್ ಡಯಪರ್ ಯೂಸ್ ಮಾಡಿ, ಬಟ್ಟೆಯಿಂದ ಮಾಡಿರುವಂಥ ಡಯಪರ್ಗಳನ್ನ ಯೂಸ್ ಮಾಡಬೇಕಾ ಅಥವಾ ನಾರ್ಮಲ್ ಪ್ಲಾಸ್ಟಿಕ್ ಡಯಪರ್ಗಳನ್ನ ಯೂಸ್ ಮಾಡಬೇಕಾ ಅಂತ. ಸೊ ಆ ಒಂದು ಡಯಪರ್ ಯೂಸ್ ಮಾಡೋದ್ರಿಂದನೂ ಕೂಡ ಎಷ್ಟೊಂದು ಸರಿ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗಿರೋಂಥ ವಿಷಯ ಏನಂತ ಹೇಳಿದ್ರೆ, ಕೆಲವೊಂದು ಮಕ್ಕಳಿಗೆ ಈ ಡಯಪರ್ಗಳನ್ನ ಕಂಟಿನ್ಯೂಸ್ ಹಾಕೋದ್ರಿಂದ ರ್ಯಾಷಸ್ಗಳಾಗುತ್ತೆ, ಕೆಂಪು ಕೆಂಪುಗಾಗುತ್ತೆ. ಎಷ್ಟೊಂದು ಸರಿ ತಾಯಂದ್ರು ಇದನ್ನು ನೋಡಿರೋದಿಲ್ಲ. ಸೊ ಎಷ್ಟೊಂದು ಸರಿ ತುಂಬ ಜಾಸ್ತಿ ಆದಮೇಲೆ ಕರ್ಕೊಂಡು ಬರ್ತಾರೆ. ಸೊ ಇದ್ರ ಬಗ್ಗೆ ಕೆಲವೊಂದು ಮಕ್ಕಳು ಜಾಸ್ತಿನೂ ಸೆನ್ಸಿಟಿವ್ ಇರ್ತಾರೆ. ಸೊ ಹಾಗಾಗಿ ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡ್ತಾ ಇರಿ. ಪ್ರತಿ ಸರಿ ಡಯಪರ್ ಚೇಂಜ್ ಮಾಡಿದಾಗಲೂ ಕೂಡ ಅದು ಆ ಒಂದು ಏರಿಯಾ ತುಂಬ ಜೆಂಟಲ್ ಆಗಿರೋದ್ರಿಂದ ನೀಟಾಗಿ ಅದನ್ನು ತುಂಬ ನಾಜೂಕಾಗಿ ಒಂದು ಬಟ್ಟೆಯಿಂದ ಅದನ್ನು ಒರೆಸ್ಲಿಕ್ಕೆ ಪ್ರಯತ್ನ ಮಾಡಿ. ಎಷ್ಟೊಂದು ಸರಿ ವೆಟ್ ಕ್ಲಾತ್ ಯೂಸ್ ಮಾಡ್ತೀರಾ, ಅದರಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಇರೋದ್ರಿಂದ ಸೊ ಈ ಒಂದು ವೆಟ್ ಕ್ಲಾತ್ಸನ್ನು ಅವಾಯ್ಡ್ ಮಾಡೋದು ಬೆಟರ್ ಇರುತ್ತೆ ಮಕ್ಕಳಿಗೋಸ್ಕರ. ಸೊ ಇರೋ ಥರ ರ್ಯಾಶ್ ಆಗ್ತಾ ಇದೆ ಅಂತ ಹೇಳಿದ್ರೆ ಸೊ ರ್ಯಾಶ್ ಕ್ರೀಮ್ಗಳು ಸಿಗುತ್ತೆ, ಅದನ್ನು ಅಪ್ಲೈ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಮತ್ತೆ ಪ್ರತಿ ಸರಿ ಡಯಪರ್ ಹಾಕಿದಾಗಲೂ ಕೂಡ ಆ ಒಂದು ಏರಿಯಾ ಕೇರ್ ಮಾಡೋದು ಇಂಪಾರ್ಟೆಂಟ್. ಬರೀ ಎಲ್ಲ ರ್ಯಾಶ್ ಆದಮೇಲೆ ಅಂತಲೇ ಅಲ್ಲ, ಅದಕ್ಕಿಂತ ಮುಂಚೆ ಐದರ್ ನೀವು ಡಯಪರ್ ರ್ಯಾಶ್ ಕ್ರೀಮನ್ನು ಯೂಸ್ ಮಾಡ್ಬೋದು ಅಥವಾ ಕೊಬ್ಬರಿ ಎಣ್ಣೆನೂ ಕೂಡ ಯೂಸ್ ಮಾಡ್ಬೋದು. ಅಂದರೆ ಡೈರೆಕ್ಟಾಗಿ ಒಂದು ಡಯಪರ್ ಮತ್ತು ಸ್ಕಿನ್ ಕಾಂಟ್ಯಾಕ್ಟಿಗೆ ಬರದೇ ಇರೋ ಥರ ಅವಾಯ್ಡ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಸೊ ಇದು ಮೂರನೇ ಕಾರಣ ಆಯಿತು. ಮತ್ತು ನಾಲ್ಕನೇ ಕಾರಣದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಇದು ತುಂಬ ಕಾಮನ್ ಆಗಿ ಕಾಣುವಂಥ ಪ್ರಾಬ್ಲಮ್. ಅದೇನಪ್ಪ ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಒಂದು ಹೊಟ್ಟೆಯಲ್ಲಿ ಗ್ಯಾಸ್ ಹಿಡಿಯುವಂಥದ್ದು, ಇದಕ್ಕೆ colicky pain ಅಂತಲೂ ಕರಿತೀವಿ. ಇದು ಎಷ್ಟು ಮಕ್ಕಳಿಗೆ ತೊಂದರೆ ಕೊಡುತ್ತೆ ಅಂತ ಹೇಳಿದ್ರೆ, ಮಕ್ಕಳು ತುಂಬಾನೇ ಅಳ್ತಾರೆ. ಯಾವ ರೀತಿ ಅಳ್ತಾರೆ ಅಂತ ಹೇಳಿದ್ರೆ ಅಕ್ಕಪಕ್ಕದ ಮನೆಯವ್ರಿಗೂ ಕೆಲವೊಂದ್ಸರಿ ಡಿಸ್ಟರ್ಬ್ ಆಗುತ್ತೆ, ಆ ರೀತಿ ಜೋರಾಗಿ ಅಳ್ತಾರೆ. ಸೊ ಇದು ಮಕ್ಕಳಿಗೆ ಕಾಮನ್ ಆಗಿ ಆಗುವಂಥ ಪ್ರಾಬ್ಲಮ್. ಯೂಶಲಿ ಮಗು ಹುಟ್ಟಿದ ತಕ್ಷಣ ಆಗದೆ ಇರ್ಬೋದು, ಬಟ್ ಆದರೆ ಒಂದು 15 ದಿನ 20 ದಿನ ಆದಮೇಲೆ ಮಕ್ಕಳಿಗೆ ಇದು ಶುರು ಆಗುತ್ತೆ. ಕೆಲವೊಂದು ಮಕ್ಕಳಿಗೆ ಮೊದಲಿಂದನೇ ಶುರುವಾಗುತ್ತೆ. ಎಸ್ಪೆಷಲಿ ಈ ಪೌಡರ್ ಹಾಲು ಕುಡಿಸುವಂಥ ಮಕ್ಕಳಲ್ಲಿ ಈ colicky pain ಅಂತ ಏನು ಕರಿತೀವಿ ಅಥವಾ ಆಯ್ತಾ ಗ್ಯಾಸ್ ಹಿಡಿಯೋದು ಜಾಸ್ತಿ ಕಾಮನ್ ಆಗಿರುತ್ತೆ. ಮತ್ತು ಇದಾದಮೇಲೆ ಆಲ್ಮೋಸ್ಟ್ 3 ರಿಂದ 4 ತಿಂಗಳವರೆಗೂ ಕಾಮನ್ ಆಗಿ ಇದು ಇರುತ್ತೆ. ಎಸ್ಪೆಷಲಿ ಕೆಲವೊಂದ್ಸರಿ ಮಕ್ಕಳಿಗೆ ಸಂಜೆ ಟೈಮಲ್ಲೂ ಕೂಡ ಈ colicky pain, ಈವ್ನಿಂಗ್ ಕೊಲಿಕ್ ಅಂತ ಕರಿತೀವಿ. ಸೊ ಈ ರೀತಿ ಹೊಟ್ಟೆಲಿ ಗ್ಯಾಸ್ ಹಿಡಿಯೋದು ಸಾಮಾನ್ಯವಾಗಿ ಕಾಣಸಿಗುತ್ತೆ. ಸೊ ಇದಕ್ಕೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಇದನ್ನು ನಾವು ತಡೆಗಟ್ಟೋದು ಹೇಗೆ, ಇದ್ರ ತಡೆಗಟ್ಟೋದು ಹೇಗೆ ಅಂತ ಹೇಳಿದ್ರೆ, ಮಕ್ಕಳಿಗೆ ಅಡಿಕ್ವೇಟ್ ಆಗಿ ಬರ್ಪಿಂಗ್ ಅಥವಾ ಡರ್ಕಿ ತೆಗ್ಸೋದು, ಇದು ತುಂಬ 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 ಇಂಪಾರ್ಟೆಂಟ್ ಇರುತ್ತೆ. ಎಷ್ಟೊಂದು ಸರಿ ತಾಯಂದರು ಹಾಲು ಕುಡಿಸಿದ ತಕ್ಷಣ ಕೆಳಗಡೆ ಇಟ್ಬಿಡ್ತಾರೆ ಅಥವಾ ಸರಿಯಾಗಿ ಅದನ್ನು ಒಂದು ಡರ್ಕಿ ಸರಿಯಾಗಿ ಅದನ್ನು ಬರ್ಪಿಂಗ್ ಮಾಡೋದಿಲ್ಲ. ಸೊ ಹಾಗಾಗಿ ದಯವಿಟ್ಟು ಹಾಗಾಗಿ ಮಕ್ಕಳಿಗೆ ಅಡಿಕ್ವೇಟ್ ಆಗಿ ಬರ್ಪಿಂಗ್ ಮಾಡೋದು ಇಂಪಾರ್ಟೆಂಟ್. ಮತ್ತು ನೆಕ್ಸ್ಟ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಮಕ್ಕಳಿಗೆ ಟಮ್ಮಿ ಟೈಮ್ ಅಂತ ಕರಿತೀವಿ. ಅಂದರೆ ಯೂಶಲಿ ಒಂದು 2 ತಿಂಗಳು 3 ತಿಂಗಳಾದಮೇಲೆ ಮಕ್ಕಳಿಗೆ ಒಂದು ನೆಕ್ ಕಂಟ್ರೋಲ್ ಬಂದಾಗ ಅವರನ್ನು ಅಂಗಾತವಾಗಿ ಮಲಗಿಸೋದು. ಇದ್ರ ಬಗ್ಗೆ ನೀವು ನಿಮ್ಮ ಹತ್ತಿರದ makkala tagnara ಹತ್ರ ಅಥವಾ ವೈದ್ಯರ ಹತ್ರ ಸಲಹೆನ ಪಡ್ಕೊಂಡು ಯಾವ ರೀತಿ ನಾವು ಟಮ್ಮಿ ಟೈಮ್ಗಳನ್ನು ಕೊಡ್ಬೋದು ಅನ್ನೋದ್ರ ಬಗ್ಗೆ, ಸೊ ಯಾವ ರೀತಿ ನಾವು ಟಮ್ಮಿ ಟೈಮನ್ನು ಕೊಡ್ಬೋದು ಅನ್ನೋದ್ರ ಬಗ್ಗೆ ನೀವು ನೋಡಿಕೊಂಡು ಟಮ್ಮಿ ಟೈಮ್ ಕೊಡೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಇದರ ಜೊತೆಗೆ ಹೊಟ್ಟೆ ಮಸಾಜ್ ಮಾಡುವಂಥದ್ದು ಇದು ಕೂಡ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಇದೆಲ್ಲನೂ ಕೂಡ ಆದಷ್ಟು ಮಕ್ಕಳಿಗೆ ಈ ಒಂದು ಹೊಟ್ಟೆಯಲ್ಲಿ ಗ್ಯಾಸ್ ಹಿಡಿಯೋದನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡುತ್ತೆ. ಮತ್ತು ಇದರ ಜೊತೆಗೆ ನೀವು ತುಂಬಾ ಜಾಸ್ತಿ ಮಕ್ಕಳಿಗೆ ಈ ಥರ ಏನೇ ಮಾಡಿದರೂ ಕೂಡ ಕಡಿಮೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಕೆಲವೊಂದು ಡ್ರಾಪ್ಸ್ಗಳು ಸಿಗುತ್ತೆ. ಆ ಒಂದು ಡ್ರಾಪ್ಸ್ಗಳನ್ನು ನೀವು ವೈದ್ಯರ ಸಲಹೆಯನ್ನು ಪಡ್ಕೊಂಡು ಮಕ್ಕಳಲ್ಲಿ ಆ ಡ್ರಾಪ್ಸ್ಗಳನ್ನು ನೀವು ಯೂಸ್ ಮಾಡ್ಕೊಳ್ಬಹುದು. ಇದು ನಾಲ್ಕನೇ ಕಾರಣ ಆಯಿತು. ಮತ್ತು ಐದನೇ ಕಾರಣದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಒಂದು ವಾತಾವರಣದಲ್ಲಿ ಕೆಲವೊಂದ್ಸರಿ ಚೇಂಜಸ್ ಆದಾಗ ಮಕ್ಕಳಲ್ಲಿ ಇನ್ನೂ ಕೂಡ ಒಂದು ಬದಲಾಗುವಂಥ ಟೆಂಪ್ರೇಚರ್ಸಿಗೆ ಜಲ್ದಿ ಜಲ್ದಿ ಅಡ್ಜಸ್ಟ್ ಆಗುವಂಥ ಗುಣ ಇಲ್ಲದೆ ಇರೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಕೆಲವೊಂದೊಂದ್ಸರಿ ಈ ಥರ ಟೆಂಪ್ರೇಚರ್ಲಿ ಸಡನ್ ವೇರಿಯೇಷನ್ಸ್ ಆದಾಗ, ಸಡನ್ ಆಗಿ ಮಳೆ ಬಂದಾಗ, ಸಡನ್ ಆಗಿ ಒಂದು ಕಾಲದಿಂದ ಇನ್ನೊಂದು ಕಾಲ, ಮಳೆಗಾಲದಿಂದ ಚಳಿಗಾಲ, ಚಳಿಗಾಲದಿಂದ ಬೇಸಿಗೆಗಾಲ ಬಂದಾಗ ಮಕ್ಕಳಿಗೆ ಅಡಾಪ್ಟ್ ಆಗಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಈ ರೀತಿ ಏನಾದರೂ ಅಥವಾ ಒಂದು ಊರಿಂದ ನೀವು ಇನ್ನೊಂದು ಊರಿಗೆ ಮಕ್ಕಳನ್ನ ಕರ್ಕೊಂಡು ಹೋದಾಗಲೂ ಕೂಡ ಸೇಮ್ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಈ ಥರ ಏನಾದರೂ ಪ್ರಾಬ್ಲಮ್ಸ್ ಇದೆಯಾ ಅನ್ನೋದ್ರ ಬಗ್ಗೆ ಐಡೆಂಟಿಫೈ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಮತ್ತು ನೆಕ್ಸ್ಟ್ ಕಾರಣದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಸರಿಯಾದ ಬಟ್ಟೆಗಳನ್ನು ಮಕ್ಕಳಿಗೆ ಹಾಕದೇ ಇರೋದು. ಎಷ್ಟೊಂದು ಸರಿ ತುಂಬ ಜನದ ಮನ್ಸಲ್ಲಿ ಕುತ್ಕೊಂಡಿರೋದೇನಪ್ಪ ಅಂತ ಹೇಳಿದ್ರೆ, ಎಳೆ ಮಕ್ಕಳು ಅಂದ ತಕ್ಷಣ ಅವರು ತುಂಬ ಬೆಚ್ಚಗಿಡಬೇಕು ಅಂತೇಳಿ ತುಂಬ ಬಟ್ಟೆಗಳನ್ನು ಹಾಕ್ತಾರೆ. ಹೌದು, ಮಕ್ಕಳನ್ನ ಬೆಚ್ಚಗಿಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಂತ ಹೇಳಿ ಮಕ್ಕಳಿಗೆ ಡಿಸ್ಕಂಫರ್ಟ್ ಮಾಡ್ಬೋದು. ಎಷ್ಟೊಂದು ಸರಿ ನೀವು ಎಷ್ಟೊಂದು ಸರಿ ನೀವು ಗಮನಿಸಿರ್ತೀರ. ಸೊ ಮಕ್ಕಳು ಮನೇಲಿ ತುಂಬ ಅಳ್ತಿರ್ತಾರೆ, ಏನು ಮಾಡಿದ್ರು ಸಮಾಧಾನ ಆಗಲ್ಲ. ಹಾಸ್ಪಿಟಲಿಗೆ ಬಂದು ಮಗುವನ್ನು ಮಲಗಿಸಿ ಸ್ವಲ್ಪ ಡಾಕ್ಟರ್ ಅದು ಬಟ್ಟೆ ಎಲ್ಲ ತೆಗೆದು ಕಂಫರ್ಟ್ ಮಾಡಿದ ತಕ್ಷಣ ಮಕ್ಕಳು ನಗ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅಥವಾ ಸಮಾಧಾನ ಆಗ್ಬಿಡ್ತಾರೆ. ಸೊ ಅಂದರೆ ಮಕ್ಕಳಿಗೆ ಅಡಿಕ್ವೇಟ್ ಆಗಿ ಎಷ್ಟು ಯಾವ ಒಂದು ಕಾಲಗಳಿಗೆ ತಕ್ಕಂಗೆ ಅವರಿಗೆ ಡಿಸ್ಕಂಫರ್ಟ್ ಆಗದಿರೋ ಆ ರೀತಿ ಬಟ್ಟೆಗಳನ್ನು ಹಾಕಲಿಕ್ಕೆ ಪ್ರಯತ್ನ ಮಾಡಿ. ಸೊ ಎಸ್ಪೆಷಲಿ ಒಂದು ಇವಾಗಂತೂ ಚಳಿಗಾಲ ಇದೆ, ಇವಾಗ ಡೆಫಿನೆಟ್ಲಿ ಅವರಿಗೆ ಚೆನ್ನಾಗಿ ಟೋಪಿ ಹಾಕುವಂಥದ್ದು, ಕೈಗೆ ಕಾಲಿಗೆ ಎಲ್ಲ ಸಾಕ್ಸ್ಗಳನ್ನು ಹಾಕುವಂಥದ್ದು, ಸರಿಯಾಗಿ ಬಟ್ಟೆ ಹಾಕುವಂಥದ್ದು ಇಂಪಾರ್ಟೆಂಟ್. ಅದೇ ಬೇಸಿಗೆ ಕಾಲದಲ್ಲಿ ಎಷ್ಟು ಬೇಕೋ ಅಷ್ಟು ಅವ್ರು ಯಾವ ರೀತಿ ಕಂಫರ್ಟಬಲ್ ಆಗಿರ್ತಾರೆ ಅನ್ನೋದನ್ನು ನೋಡಿಕೊಂಡು ಆ ರೀತಿ ಬಟ್ಟೆಗಳನ್ನು ಹಾಕಲಿಕ್ಕೆ ಪ್ರಯತ್ನ ಮಾಡಿ. ಸೊ ನೆಕ್ಸ್ಟ್ ಕಾರಣದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಮಕ್ಕಳ ತ್ವಚೆ ಅನ್ನುವಂಥದ್ದು ತುಂಬ ನಾಜೂಕಾಗಿರೋದ್ರಿಂದ ಯಾವುದೇ ಸಣ್ಣ ಸೊಳ್ಳೆ ಕಚ್ಚಿದ್ರು ಎಷ್ಟೊಂದು ಸರಿ ಕೆಲವೊಂದು ಸರಿ ಎಲ್ಲ ಒಂದು ತಾಯಿ ಕೂದಲು ಮಕ್ಕಳ ಕೈ ಬೆರಳಿಗೆ ಸುತ್ಕೊಂಡಿರುತ್ತೆ, ಕಾಲು ಬೆರಳಿಗೆ ಸುತ್ಕೊಂಡಿರುತ್ತೆ. ಈ ರೀತಿ ಏನಾದರೂ ಆಗಿದ್ರೂ ಕೂಡ ಮಕ್ಕಳಿಗೆ ತುಂಬ ಇರಿಟೇಬಲ್ ಆಗಿರುತ್ತೆ, ಅವರು ತುಂಬ ಅಳ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ನೀವು ಇದೆಲ್ಲ ಮೇಲಿನ ಹೇಳಿದೆಲ್ಲ ಕಾರಣಗಳನ್ನು ನೀವು ನೋಡಿದಿರ, ಅದರಲ್ಲಿ ಏನೂ ನಮಗೆ ಕಾರಣ ಕಂಡು ಬರ್ತಾ ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಮಾಡಬೇಕಾಗಿರೋದು ಮಗುವನ್ನು ನೀಟಾಗಿ ಒಂದು ಕಾಟನ್ ಬಟ್ಟೆ ಮೇಲೆ ಮಲಗಿಸಿ ಮಗುವ ಎಲ್ಲ ಬಟ್ಟೆಗಳನ್ನು ತೆಗೆದು ಒಂದ್ಸರಿ ಏನಾದರೂ ಇದೆಯಾ, ಏನಾದರೂ ಕಡ್ದಿದೆಯಾ, ಏನಾದರೂ ರ್ಯಾಷಸ್ ಆಗ್ತಿದೆಯಾ, ಮತ್ತು ಎಸ್ಪೆಷಲಿ ಸಣ್ಣ ಎಳೆ ಮಕ್ಕಳಲ್ಲಿ ರ್ಯಾಷಸ್ ಆಗೋದು ಕೂಡ ಕಾಮನ್ ಆಗಿರುತ್ತೆ. ರ್ಯಾಷಸ್ ಇದೆಯಾ ಇಲ್ವಾ ಅನ್ನೋದನ್ನು ಕೂಡ ಒಂದ್ಸರಿ ಚೆಕ್ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದು ಎಲ್ಲನೂ ಕೂಡ ಕಾಮನ್ ಆಗಿ ಮಕ್ಕಳಲ್ಲಿ ಕಂಡುಬರುವಂಥ ಕಾರಣಗಳಾಗಿದೆ. ಬಟ್ ಇನ್ನೂ ಒಂದು ಕೆಲವೊಂದು ಕಾರಣಗಳಿದೆ, ಅದಕ್ಕೆ ನಾವು ಸೀರಿಯಸ್ ಕಾರಣಗಳಂತ ಕರಿತೀವಿ. ಕೆಲವೊಂದ್ಸರಿ ಮಗು ಏನು ಇದೆಲ್ಲ ಕಾರಣಗಳೇನೂ ಇಲ್ಲ ಆದರೂ ಕೂಡ ತುಂಬ ಅಳ್ತಾ ಇರುತ್ತೆ, ಅದಕ್ಕೆ ನಾವು ಇನ್ಕನ್ಸೋಲಬಲ್ ಕ್ರೈ ಅಂತ ಕರಿತೀವಿ. ಏನು ಮಾಡಿದ್ರೂ ಸಮಾಧಾನ ಆಗ್ತಾ ಇಲ್ಲ. ಸೊ ಆ ಟೈಮಲ್ಲಿ ದಯವಿಟ್ಟು ಒಂದ್ಸರಿ ಮಕ್ಕಳ ತಜ್ಞರ ಹತ್ರ ಕರ್ಕೊಂಡು ಹೋಗೋದು ಇಂಪಾರ್ಟೆಂಟ್ ಇರುತ್ತೆ. ಎಷ್ಟೊಂದು ಸರಿ ಈ ರೀತಿ ಆದಾಗ ಮಕ್ಕಳನ್ನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋದಿಲ್ಲ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಅದೆಲ್ಲ ಅದು ತಪ್ಪು ಸರಿ ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇಲ್ಲ. ಬಟ್ ಈ ರೀತಿ ಎಲ್ಲ ಟೈಮ್ ವೇಸ್ಟ್ ಮಾಡಿ ಅದಾದಮೇಲೆ ಮಗುವನ್ನ ಕರ್ಕೊಂಡು ಬಂದಾಗ ರಿಯಲಿ ಅಕಸ್ಮಾತ್ ಮಗುವಲ್ಲಿ ಏನಾದರೂ ಇನ್ಫೆಕ್ಷನ್ ಇದ್ದರೆ ಅದು ಕಂಡುಹಿಡಿಯಲಿಕ್ಕೆ ಲೇಟ್ ಆದಾಗ ತುಂಬ ಮಗು ಸೀರಿಯಸ್ ಆಗಿರೋದನ್ನು ಕೂಡ ನಾವು ವೈದ್ಯರಾಗಿ ನೋಡಿರ್ತೇವೆ. ಸೊ ಹಾಗಾಗಿ ಪ್ರೀತಿಯ ಪೋಷಕರು, ಇದೆಲ್ಲ ಕಾಮನ್ ಕಾರಣಗಳನ್ನು ನೀವು ನೋಡಿದ್ದೀರಾ, ಏನೂ ಪ್ರಾಬ್ಲಮ್ ಅನಿಸ್ತಾ ಇಲ್ಲ, ಆದರೂ ಕೂಡ ಮಗು ಕಂಟಿನ್ಯೂಸ್ ಆಗಿ ಈ ಥರ ಅಳ್ತಾ ಇದೆ, ಒಂದಿನ ಎರಡು ದಿನ ಆಯಿತು ನೋಡ್ತಾ ಇದ್ದೀವಿ ಆದರೂ ಅಳ್ತಾ ಇದೆ ಅಂತ ಹೇಳಿದ್ರೆ ಒಂದು ಸರಿ ಮಕ್ಕಳ ತಜ್ಞರನ್ನ ಭೇಟಿ ಮಾಡಿ. ಸೊ ಇದಕ್ಕೆ ಕಾರಣಗಳು, ಕಾಮನ್ ಕಾರಣಗಳು ನವಜಾತ ಶಿಶುಗಳಲ್ಲಿ ಮೇನ್ಲಿ ಇನ್ಫೆಕ್ಷನ್ ಆಗಿರುತ್ತೆ. ಇನ್ಫೆಕ್ಷನ್ ಅಂದ್ರೆ ಏನು? ಎಷ್ಟೊಂದು ಸರಿ ಇಯರ್ ಇನ್ಫೆಕ್ಷನ್ ಆಗಿರುತ್ತೆ, ಅಥವಾ ಕೆಲವೊಂದೊಂದ್ಸರಿ ಯುರಿನ್ ಇನ್ಫೆಕ್ಷನ್ ಆಗಿರುತ್ತೆ, ಕೆಲವೊಂದ್ಸರಿ ಕಟ್ಟಿದ್ರು ಕೂಡ ಮಗುಗೆ ನೆಗಡಿ ಆದರೂ ಕೂಡ ಯೂಶಲಿ ಮಕ್ಕಳಿಗೆ ಮೂಗಿಂದ ಅಷ್ಟೇ ಅವರು, ಎಸ್ಪೆಷಲಿ ನವಜಾತ ಶಿಶುಗಳು ಮೂಗಿಂದ ಅಷ್ಟೇ ಗಾಳಿ ತಗೋತಾ ಇರ್ತಾರೆ, ಅವ್ರಿಗೆ ಬಾಯಿಂದ ಉಸಿರಾಡಲಿಕ್ಕೆ ಬರೋದಿಲ್ಲ. ಸೊ ಮೂಗು ಕಟ್ಟಿದ್ರು ಕೂಡ ಅವರಿಗೆ ಡಿಸ್ಕಂಫರ್ಟ್ ಆಗೋದ್ರಿಂದ, ಸರಿಯಾಗಿ ಹಾಲು ಕುಡಿಯೋಕ್ಕಾಗದೇ ಇರೋದ್ರಿಂದ ಅವರು ಒಂಥರ ಸೊ ಅವರು ಇರಿಟೇಬಲ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇದೆಲ್ಲ ಕಾಮನ್ ಕಾರಣಗಳನ್ನ ನೋಡಿದ ನಂತರ ಆದರೂ ಕೂಡ ಮಗು ಕಂಟಿನ್ಯೂಸ್ ಆಗಿ ಅಳ್ತಾ ಇದೆ ಅಂತ ಹೇಳಿದ್ರೆ ಒಂದ್ಸರಿ ಮಕ್ಕಳ ತಜ್ಞರನ್ನ ಭೇಟಿ ಮಾಡಿ. ಸೊ ಹೋಪ್ ಈ ವಿಡಿಯೋ ನಿಮಗೆ ಹೆಲ್ಪ್ ಆಯ್ತು ಅಂತ ಭಾವಿಸ್ತೀನಿ. Thanks for watching. Happy parenting.